ನಮ್ಮ ಕಷ್ಟ MLA ಅವ್ರಿಗೆ ಗೊತ್ತಿಲ್ವಾ? ನಾವು ಇಲ್ಲಿಂದ ನಡ್ಕೊಂಡು ಹೋಗಬೇಕು ದಿನ. ಕಾಡು ಪ್ರಾಣಿಗಳು ಅಲ್ಲಲ್ಲೇ ಇರ್ತವೆ. ನಮಗೆ ಒಂದು
ನಾನು ಪಚ್ಚೆದೊಡ್ಡಿ ಗ್ರಾಮಕ್ಕೆ ಸೇರಿದ್ದೇನೆ. ಇದೊಂದು ಕಾಡಂಚಿನ ಗ್ರಾಮ. ನಾನು ಪಚ್ಚೆದೊಡ್ಡಿ ಗ್ರಾಮದಿಂದ ರಾಮಪುರ ಕಾಲೇಜ್ಗೆ ಹೋಗ್ಬೇಕಾದ್ರೆ ಟೈಮ್ ಆಗುತ್ತೆ. ಅದರಿಂದ ಆನೆ ಬೆಳಗ್ಗೆ ಬೇಗ ಬರಮ್ಮ ಅಂದರೆ ಆನೆ ತುಂಬ ಕಾಟ ಆಗುತ್ತೆ. ಬಸ್ಸಿಲ್ಲ, ಏನೂ ಇಲ್ಲ. ನಾವು ನಡ್ಕೊಂಡು ಹೋಗ್ಬೇಕು 5 ಕಿಲೋಮೀಟ್ರು. ತುಂಬ ತುಂಬ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇದೆ. ನಮ್ಮ ರೋಡು ನೆಟ್ಟಗಿಲ್ಲ. ಆಮೇಲೆ ಬೈಕಲ್ಲಿ ಬರೋರೆಲ್ಲ ಸ್ಕಿಡ್ಡಾಗಿ ಸ್ಕಿಡ್ಡಾಗಿ ಬೀಳ್ತಾರೆ. ತುಂಬ ರೋಡಂತೂ ತುಂಬ ಹದಗೆಟ್ಟೋಗಿದೆ. ಬಸ್ಸಿಲ್ಲ, ವ್ಯಾನಿಲ್ಲ, ಏನಂದ್ರೆ ಏನಿಲ್ಲ. ಅದರಿಂದ ಒಂದು ಸ್ಕೂಲ್ ಮಕ್ಕಳಿಗಾಗಿ ಒಂದು ವ್ಯಾನಾದ್ರು ಇಲ್ಲ ಬಸ್ಸಾದ್ರು ಬಿಟ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಗ್ರಾಮದಿಂದ ಬರ್ತೀವಿ. ನಮಗೆ ಬಸ್ ವ್ಯವಸ್ಥೆ ಇಲ್ಲ, ಒಂದು ಜೀಪ್ ವ್ಯವಸ್ಥೆನೂ ಇಲ್ಲ, ಸರಿಯಾಗಿ ರೋಡ್ ಇಲ್ಲ, ಏನೂ ಇಲ್ಲ. ಮುಖ್ಯಮಂತ್ರಿ ಅವ್ರಿಗೆ ಕಾಣಿಸ್ತಿಲ್ವಾ ನಮ್ಮ ಕಷ್ಟ? MLA ಅವ್ರಿಗೆ ಗೊತ್ತಿಲ್ವಾ? ನಾವು ಇಲ್ಲಿಂದ ನಡ್ಕೊಂಡು ಹೋಗಬೇಕು ದಿನ. ಕಾಡು ಪ್ರಾಣಿಗಳು ಅಲ್ಲಲ್ಲೇ ಇರ್ತವೆ. ನಮಗೆ ಒಂದು ರೋಡ್ ವ್ಯವಸ್ಥೆ ಮಾಡಿಕೊಡ್ಬೇಕು, ಒಂದು ಜೀಪ್ ವ್ಯವಸ್ಥೆ ಮಾಡಿಕೊಡ್ಬೇಕು, ಇಲ್ಲಾಂದರೆ ಬಸ್ ವ್ಯವಸ್ಥೆ ಆದರೂ ಮಾಡಿಕೊಡ್ಬೇಕು. ಇಲ್ಲಿ ಕಷ್ಟ ಅವ್ರಿಗೇನು ಗೊತ್ತಾಗುತ್ತೆ? ನಮ್ಮ ಕಷ್ಟ ಅವ್ರಿಗೆ ಗೊತ್ತಾಗಲ್ವಾ?
ಅಲ್ಲಿರೋವರೆಗೆ ರಸ್ತೆ ಎಲ್ಲ ಕಿತ್ತೋಗಿದೆ. ರಸ್ತೆ ಬೇಕು ಸಿದ್ದರಾಮಯ್ಯನವರೇ, ನಿಮಗೆ ಕಣ್ಕಣ್ಣಲ್ವಾ? ಹೆಣ್ಮಕ್ಳು ತುಂಬ ಸುಸ್ತಾಗಿರ್ತಾರೆ, ಮತ್ತು ಹೆಣ್ಮಕ್ಳು ಕೈಲಿ ನಡೆಯೋಕ್ಕಾಗಲ್ಲ. ರಸ್ತೆ ಬೇಕು, ಮತ್ತು ವ್ಯಾನ್ ಬೇಕು, ಜೀಪ್ ಮಾಡಿ. ದಾಳಿಗಳು, ಪ್ರಾಣಿಗಳು ಮನುಷ್ಯರ ಮೇಲೆ ದಾಳಿ ಮಾಡೋಕ್ಕೆ ಬಂದರೆ ಅವ್ರು ತಪ್ಸ್ಕೊಳ್ಳೋಕ್ಕಾಗಲ್ಲ, ಓಡೋಕ್ಕಾಗಲ್ಲ. ವಯಸ್ಸಾಗಿರ್ತದೆ, ಅವ್ರ ಕೈಲಿ ಓಡೋಕ್ಕಾಗಲ್ಲ. ಬಿದ್ಕೊಂಡ್ರೆ ಏಟು ಗೀಟಾಗ್ಬಿಟ್ರೆ ನೀವು ಜವಾಬ್ದಾರಿ ಆಯ್ತೀರಾ ಸಿದ್ದರಾಮಯ್ಯನವರೇ. ನೀವು AC ರೂಮಲ್ಲಿ ಕೂತಿರ್ತೀರ, ನಿಮಗೆ ಸಂಬಳ ಬರುತ್ತೆ, ನಮಗೇನು ಬರುತ್ತೆ? ನಾವು ಚೆನ್ನಾಗಿ ಓದಬೇಕು ಅಂದರೆ ನಮಗೂ ತಾರ್ ರೋಡಿನ ವ್ಯವಸ್ಥೆ ಇರಬೇಕು. ಮತ್ತು ನಾವು ನಿಮ್ಮ ಥರ ಆಗಬೇಕು ಅಂದರೆ ತಾರ್ ರೋಡಿನ ವ್ಯವಸ್ಥೆ ಮಾಡಿ, ಕಾರ್ ಬಿಡಿ, ಮತ್ತು ವ್ಯಾನ್ ಬಿಡಬೇಕು, ಬಸ್ ಮಾಡಬೇಕು. ಪ್ರಾಣಿಗಳು ದಾಳಿ ಮಾಡೋಕೆ ಬಂದರೆ ಸತ್ತೋದ್ರೆ ನೀವು ಜವಾಬ್ದಾರಿ ಆಯ್ತೀರಾ? ಅವ್ರ ಅಪ್ಪ ಅಮ್ಮನಿಗೆ ಮಕ್ಳು ಕಂಡ್ರೆ ಪ್ರೀತಿ ಇರುತ್ತೆ, ಕುಲ್ಡ ಆಗಲಿ ಕುಲ್ಡಿ ಆಗಲಿ, ಒಬ್ರಿದ್ರು ಸರಿ ಇಬ್ರು ಇದ್ರು ಸರಿ, ಅವ್ರು ಸತ್ತೋದ್ರೆ ನೀವು ಜವಾಬ್ದಾರಿ ಆಯ್ತೀರಾ? ನೀವು AC ರೂಮಲ್ಲಿ.